Kaatera title ವಿಷಯವಾಗಿ darshan ಇವತ್ತು ನಿರ್ಮಾಪಕ umapathy ಅವರಿಗೆ ಡೈರೆಕ್ಟ್ ಆಗಿ ಒಂದು ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಫಿಲ್ಮ್ ಚೇಂಬರ್ ಅಧ್ಯಕ್ಷರಾಗಿರುವಂತಹ ಎನ್ ಎಂ ಸುರೇಶ್ ಅವರು ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ. ಸುರೇಶ್ ಅವರೇ, ನನ್ನ ವಾಯ್ಸ್ ಕೇಳ್ತಾ ಇದೆಯಾ? ಬಹುಶಃ ಸಂಪರ್ಕ ಸರಿಯಾಗಿ ಸಾಧ್ಯ ಆಗಿಲ್ಲ ಅನ್ಸುತ್ತೆ, ಮತ್ತೊಮ್ಮೆ ಕಾಂಟ್ಯಾಕ್ಟ್ ಮಾಡೋಣ. ಈ ಕಾಟೇರ ಟೈಟಲ್ ವಿಷಯವಾಗಿ ನನ್ನ ಜಡ್ಜ್ಮೆಂಟ್ ಕರೆಕ್ಟ್ ಇದೆ, ಕಾಟೇರ ಟೈಟಲ್ ಕೊಟ್ಟಿದ್ದು ನಾನೇ ಅಂತ umapathy srinivas ಉಪಾಧ್ಯಕ್ಷ ರಿಲೀಸ್ ಆದ್ಮೇಲೆ ಒಂದು ಸ್ಟೇಟ್ಮೆಂಟ್ ಅನ್ನ ಮೀಡಿಯಾದವ್ರ ಮುಂದೆ ಕೊಟ್ಟರು. ಸೊ ಅದಕ್ಕೆ ಮೀಡಿಯಾ ಮುಖಾಂತರನೇ ಉತ್ತರ ಕೊಡಬೇಕು ಅಂತ ಇವತ್ತಿನ ವೇದಿಕೆ ಕಾರ್ಯಕ್ರಮವನ್ನ darshan ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ತರುಣ್ ಸುಧೀರ್ ಆಗ್ಲೇ ಹೇಳ್ತಾ ಇದ್ರು. ಈ ಬಗ್ಗೆ ಇನ್ನಷ್ಟು ಇನ್ಫಾರ್ಮೇಶನ್ ನಮ್ಮ ಸಿನಿಮಾ ಬ್ಯೂರೋ ರಿಪೋರ್ಟರ್ ಸತೀಶ್ ಕೊಡ್ತಾ ಇದ್ರು. ಸತೀಶ್, ಈಗೊಂದು ಕ್ಯೂರಿಯಾಸಿಟಿ ಅಂದ್ರೆ ನಾನು ಆಗ್ಲೇ ಹೇಳ್ತಾ ಇದ್ದೆ, ಈ ಕಾಟೇರ ಸಕ್ಸಸ್ ಆದ್ಮೇಲೆ ಸ್ಯಾಂಡಲ್ವುಡ್ನ ಸಿನಿ ಸಿನಿ ಪ್ರೇಕ್ಷಕರಿಗೆ ಅಫ್ಕೋರ್ಸ್ ಖುಷಿ ಆಗಿತ್ತು, ಒಂದು ಲಾಂಗ್ ಟೈಮ್ ಆದ್ಮೇಲೆ ಕನ್ನಡ ಸಿನಿಮಾ ಒಂದು ಸಕ್ಸಸ್ ಕಂಡಿದೆ ಅಂತ ಹೇಳಿ. ಈ ಸಂತಸದ ಮಧ್ಯದಲ್ಲಿ ಇದೊಂದು ಜಟಾಪಟಿ ಇದೆಯಲ್ಲ, ಸ್ವಲ್ಪ ಡಿಸ್ಟರ್ಬ್ ಅಫ್ಕೋರ್ಸ್ ಆಗೇ ಆಗುತ್ತೆ. ಹಾಗಾಗಿ ಸಿನಿಮಾ ಮಂದಿ ಎಸ್ಪೆಷಲಿ ಈ ಸಿನಿಮಾ ಫೀಲ್ಡ್ ಅಲ್ಲಿ ಇರೋರು ಏನ್ ಹೇಳ್ತಿದ್ದಾರೆ ಈ ಟೈಟಲ್ ವಾರ್ ವಿಷಯವಾಗಿ?
ಎಷ್ಟು ಶರ್ಮಿತಾ, ಏನಂತಂದ್ರೆ ಒಂದು ಸಿನಿಮಾದ ಯಾವುದೇ ಒಂದು ಸಿನಿಮಾನ ಮಾಡಬೇಕಾದಂಥ ಸಂದರ್ಭದಲ್ಲಿ ಯಾ ಒಂದು ಸಿನಿಮಾದ ಟೈಟಲ್ ಆಗಲಿ ಕತೆ ಆಗಲಿ ಯಾರೋ ಒಬ್ಬರ ಬಳಿ ಇಬ್ಬರ ಬಳಿ ಇರಲ್ಲ. ಕೆಲವೊಂದು ಸಲ ಯಾರೋ ಮಾಡಬೇಕಾದಂಥ ಒಂದು ಸಿನಿಮಾದ ಕತೆಗೆ ಇನ್ಯಾರೋ ಪಾಲಾಗಿರುತ್ತೆ, ಯಾರೋ ಮಾಡಬೇಕಾದಂಥ ಪ್ರೊಡಕ್ಷನ್ ಇನ್ಯಾರೋ ಪ್ರೊಡಕ್ಷನಲ್ಲಿರುತ್ತೆ. ಸೊ ಆಗಲೇ ಹೇಳ್ದಾಗೆ ಮದಗಜ ಏನು ರಾಮಮೂರ್ತಿ ರಾಮಮೂರ್ತಿ ಅವರಿದ್ದಾರೆ, ನಿರ್ಮಾಪಕ Ramamurthy ಅವರು darshan ಅವರಿಗೆ ಮಾಡಬೇಕಾದ.
Please be online Satish. ಈ ಬಗ್ಗೆ ಮಾತನಾಡೋದಕ್ಕೆ ಫಿಲ್ಮ್ ಚೇಂಬರ್ ಅಧ್ಯಕ್ಷರಾಗಿರುವಂತಹ ಎನ್ ಎಂ ಸುರೇಶ್ ಅವರು ನಮ್ಮ ಜೊತೆ ಫೋನ್ ಲೈನ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಸುರೇಶ್ ಅವರು, ಇವಾಗ ನನ್ನ ವಾಯ್ಸ್ ಕೇಳ್ತಾ ಇದೆಯಾ ನಿಮ್ಗೆ?
ಕೇಳ್ ಕೇಳ್ತಾ ಇದ್ದಮ್ಮ.
ಇವಾಗ ನಿರ್ಮಾಪಕ umapathy srinivasಗೆ darshan ಅವರು ಯಾವ ರೀತಿ ಕೌಂಟರ್ ಕೊಟ್ಟಿದ್ದಾರೆ ಅದು ವಿಷಯ ನಿಮ್ ತಲುಪಿದೆ, ಆ ವಿಡಿಯೋನು ನೀವು ನೋಡಿರ್ತೀರಾ ಅಂತ ನಾನು ಭಾವಿಸ್ತೀನಿ. ಈ ಟೈಟಲ್ ವಿಷಯವಾಗಿ ಮುಂಚೆನೆ ನಿಮ್ಗೆ ಏನಾದ್ರೂ ಗೊತ್ತಿತ್ತಾ ಸರ್?
ಗೊತ್ತಿತ್ತು ಅಂದ್ರೆ ನಮಗೆ ನಮ್ಗೆ ನಮ್ಗೆ ಯೂಸ್ಯೂಯಲ್ ಆಗಿ ರಿಜಿಸ್ಟರ್ ಮಾಡಿರ್ತಾರೆ, ಯಾರು ರಿಜಿಸ್ಟರ್ ಆಗ್ತಾರೆ ಮಾಡ್ತಿರ್ತಾರೆ.
ಹಾ,
ಅದು ಮುಂಚೆ ವಿಚಾರ ಯಾರು ಗೊತ್ತಿರಲ್ಲ, ಯಾರು ಗೊತ್ತಿರಲ್ಲ.
ಓಕೆ. ಅಂದ್ರೆ darshan ಸಿನಿಮಾ ಅಂತಂದ್ರೆ ಸ್ವಲ್ಪ ಹುಬ್ಬೇರಿಸಿ ಎಲ್ಲರೂ ನೋಡ್ತಾರೆ, ಅಂದ್ರೆ ಸಿನಿಮಾ ಫೀಲ್ಡ್ ಅಲ್ಲಿ ಇರೋರು ಸ್ವಲ್ಪ ಕ್ಯೂರಿಯಾಸಿಟಿಯಿಂದಾನೇ ನೋಡ್ತಾರೆ.
ಹ್ಮ್
ಎಸ್ಪೆಷಲಿ ಕಾಟೇರ ಟೈಟಲ್ ಕೊಟ್ಟಿರೋ ವಿಷಯ ಇರ್ಬೋದು, ಅದೇನಾದ್ರೂ ನಿಮ್ ಕಿವಿಗೆ ಅವಾಗ್ಲೇ ಬಿದ್ದಿತ್ತಾ darshan ಅವರೇ ಕೊಟ್ಟಿದ್ದು ಅಂತ ಏನಾದ್ರು?
ನಮಗೆ ಎಲ್ಲಾ ಟೈಟ್ಲ್ಗಳು ಇಂಪಾರ್ಟೆಂಟ್ ಅಮ್ಮ. ನಮ್ಮ ಅದು ಅಧ್ಯಕ್ಷನಿಗೆ ದೊಡ್ಡದು ಸಣ್ಣದು ಅಂತಿಲ್ಲ, ಸಣ್ಣ ಸಿನಿಮಾ ದೊಡ್ಡದಲ್ಲದೆ ದೊಡ್ಡದು ಒಂದೇ ನನಗೆ.
ಹಾ ಹ್ಮ್ ಹ್ಮ್
ಈ ಕಾಟೇರ ಸಿನಿಮಾದ ಕೇಳಿ ಅದು ಉತ್ತರ ಕೊಡ್ತೀನಿ ಅಷ್ಟೇ.
ಅದೇ ಕಾಟೇರ ಸಿನಿಮಾದೇ darshan ಅವರೇ ಟೈಟಲ್ ಇಟ್ಟಿದ್ದು ಅಂತೇನಾದ್ರು ನಿಮ್ ಕಿವಿಗೆ ಆವಾಗ್ಲೇ ಬಿದ್ದಿತ್ತಾ?
ಮಾಹಿತಿ ಇತ್ತ ಅಂದ್ರೆ ಯಾರಿಗಿರುತ್ತೆ ಹೇಳಮ್ಮ? ಆ ಇಲ್ಲ ಇಲ್ಲ, ನಮ್ಗೆ ಬಿದ್ದಿಲ್ಲಮ್ಮ, ಈಗಲೇ ಗೊತ್ತ, ಟಿವಿ ನೋಡಿದ್ರೆ ಗೊತ್ತಾಗಿತ್ತು.
ಯಾವಾಗ ಟೈಟಲ್ ರಿಜಿಸ್ಟರ್ ಆಗಿದ್ದು ಸರ್?
ಅದು ಎಂಟು ಏಳು ಹದಿನೇಳಕ್ಕೆ ನಮ್ಮ umapathy ರಿಜಿಸ್ಟರ್ ಮಾಡ್ತಿದ್ರು ಫಸ್ಟು.
ಹ್ಮ್
ಎಂಟು ಏಳು ಹದಿನೇಳಕ್ಕೆ ಜುಲೈ ಸೆವೆಂಟೀನ್ತ್
ಯಾರ್ ಬ್ಯಾನರ್ ಅಲ್ಲಿ ಸರ್?
ಉಮಾ umapathy ಅವ್ರ ಬ್ಯಾನರಲ್ಲ, ಅವ್ರ ಬ್ಯಾನರಲ್ಲೇ.
ಓಕೆ, ಹಾಂ
ಆಮೇಲೆ ಸಬ್ಸಿಕ್ವೆಂಟ್ ಒಂದು ವರ್ಷದಲ್ಲಿ ಹದಿನೈದು ಹನ್ನೆರಡು ಹದಿನೆಂಟಕ್ಕೆ ಎಂ ಜಿ ರಾಮಮೂರ್ತಿ ಅವ್ರ ಬ್ಯಾನರ್ ಟ್ರಾನ್ಸ್ಫರ್ ಮಾಡ್ಯಾರ, ಓನರ್ಶಿಪ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಹಾಂ ಓಕೆ, ಹಾಂ.
ಕರೆಕ್ಟಾ?
ಅವಾಗ ಮದಗಜನು ಎಕ್ಸ್ಚೇಂಜ್ ಆಯ್ತಾ?
ಪಾಯಿಂಟ್ ಅರ್ಥ ಮಾಡ್ಕೊಡಿ ಕೇಳಿ.
ಹಾಂ
ಅವಾಗ ಮದಗಜ ಎಕ್ಸ್ಚೇಂಜ್ಗೆ in exchange of that movie ಅವ್ರಿಗೆ ಎಕ್ಸ್ಚೇಂಜ್ ಮಾಡಿ ಮದಗಜ ಕೊಟ್ಟಿದ್ದಾರೆ ಅವರು.
ಹಾಂ
ಅದಾದ್ಮೇಲೆ ಐದು ವರ್ಷ ಆದ್ಮೇಲೆ ಐದು ವರ್ಷ after gap of five years ಇಪ್ಪತ್ತಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತಾರರಂದು ರಾಕ್ಲೈನ್ ವೆಂಕಟೇಶ್ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಟ್ರಾನ್ಸ್ಫರ್ ಮಾಡಿದ್ಮೇಲೆ ಯಾರು ಓನರ್ ಆಗ್ತಾರೆ? ಓನರ್ ರಾಕ್ಲೈನ್ ಆಗ್ತಾರೆ.
ಹೌದು,
ರಾ ಒಂದ್ಸಲ ರಾಕ್ಲೈನ್ ಒಂದ್ಸಲ ಓನರ್ಶಿಪ್ ಟ್ರಾನ್ಸ್ಫರ್ ಆದ್ಮೇಲೆ ರಾಮಮೂರ್ತಿನೂ ಕೇಳಂಗಿಲ್ಲ, umapathy ಕೇಳಂಗಿಲ್ಲ.
ಕರೆಕ್ಟ್.
ಅಬ್ಸಲ್ಯೂಟ್ ಓನರ್ ಯಾರು?
ಹ್ಮ್ ರಾಕ್ Line.
ರಾಕ್ಲೈನ್ ಅವರು. Once if it is transferred it is final, ಅವರೇ ಓನರ್ ಅದಕ್ಕೆ, ಅಷ್ಟೇ ಅಲ್ವಾ?
ಹ್ಮ್ ಹೌದು.
ಅದ್ರ ಪಕ್ಕ ಅಷ್ಟೇ ಹೊತ್ತು ಇನ್ಯಾವುದೇ ತರ ನಮ್ಮ ಆಸ್ ಪರ್ ಅವೈಲಬಲ್ ಡಾಕ್ಯುಮೆಂಟ್, ನನ್ನ ಡಾಕ್ಯುಮೆಂಟ್ what ever ಪಕ್ಕ ಇದೆ.
ಹ್ಮ್
ಈಗ ಅದು ಓನರ್ ರಾಕ್ಲೈನ್ ಅವರು ಸಿನಿಮಾ ಮಾಡಿದ್ದಾರೆ, ಸಿನಿಮಾ ಓಡ್ತಾ ಇದೆ, ಚೆನ್ನಾಗಿದೆ, ಸಕ್ಸಸ್ ಆಗಿದೆ.
ಹ್ಮ್
ಈ ಕಾಂಟ್ರವರ್ಸಿ ಯಾಕೆ ಬಂತು ಅಂತ ನನಗೂ ಒಂದು ಗೊತ್ತಿಲ್ಲ ಅಷ್ಟೇ.
ಹ್ಮ್
ಸಿನಿಮಾ ಸಿನಿಮಾ ಓಡೋದು ಬರೇ ಬರೇ ಟೈಟ್ಲಿಂದಲ್ಲ, ಕತೆ ಮೇಲೂ ದಮ್ ಇರಬೇಕು.
ಹೌದು.
darshan ಅವರು ಅದ್ಭುತವಾದ ನಟನೆ ಕೂಡ ಮಾಡಿದ್ದಾರೆ, ಅದ್ಭುತವಾದ ಕತೆ, ಆ ಕತೆ ತಕ್ಕಂತೆ ಆಕ್ಟ್ ಮಾಡಿದ್ರೆ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿದೆ.
ಹ್ಮ್
ಅದರಿಂದ ನಾನೇ ನನಗೆಲ್ಲೋ ಅನ್ಸುತ್ತೆ Darshan got his own fan.
ಹ್ಮ್ Suresh ಅವರೇ, ಹಂಗೆ please ಸಂಪರ್ಕದಲ್ಲಿರಿ. ಹಾಗೇ ರೀ, ನಿರ್ಮಾಪಕರಾಗಿರುವಂತಹ umapathy srinivas ಅವರೇ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. umapathy srinivas ಅವರೇ, darshan ಅವರ ಮಾತುಗಳು ನಿಮ್ಗೆ ರೀಚ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಅವ್ರು ಏನ್ ಹೇಳಿದ್ದಾರೆ ಅಂತ ನೀವು ತಿಳ್ಕೊಂಡಿದ್ದೀರಾ ಅಂತ. ಈ ತರ ಟೈಟಲ್ ವಾರ್ ಯಾಕೆ ಬಂತು ಸರ್ ಈಗ?
ಹೌದು ಮೇಡಮ್, ಅದೇ ಅವ್ರಿಗೆ ಕೇಳಬೇಕು ಮೇಡಮ್, ಯಾಕಂದ್ರೆ ನಮಗ್ ಗೊತ್ತಿಲ್ಲ, ನಾವು ತಗಡುಗಳು, ನಾವ್ ಹೇಳಕ್ ಆಗ್ತದೆ ಮೇಡಮ್. ಅವರೆಲ್ಲ ದೊಡ್ಡವ್ರು ಹೇಳಿದ್ದಾರೆ, ಅವ್ರು ಹೇಳಿದ್ಮೇಲೆ ನಮಗೂ ಗೊತ್ತಾಗಿದೆ ಮೇಡಮ್.
ಅಲ್ಲ, ಈಗ ಉಪಾಧ್ಯಕ್ಷ ಸಿನಿಮಾ ಸಂದರ್ಭದಲ್ಲಿ ಟೈಟಲ್ ವಿಷಯ ನೀವೇ ಪ್ರಸ್ತಾಪ ಮಾಡಿದ್ರಿ, ಅದಕ್ಕೆ ಉತ್ತರವನ್ನ ಅವ್ರು ಕೊಟ್ಟಿದ್ದಾರೆ ಅಂತ ತರುಣ್ ಕೂಡ ಆಗ್ಲೇ ಮಾತಾಡ್ತಾ ಹೇಳ್ತಾ ಇದ್ರು ನ್ಯೂಸ್ ಏಟೀನ್ ಜೊತೆಲಿ.
ಹ್ಮ್ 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 ಹಾ ಮೇಡಮ್,
ಈಗ ಅದೇ ಅಂದ್ರೆ ಮಾಧ್ಯಮದ ಮುಖಾಂತರನೇ ಅವ್ರಿಗೆ ಉತ್ತರ ಕೊಡ್ಬೇಕು ಅಂತ ಇವತ್ತಿನ ವೇದಿಕೆಯನ್ನ darshan ಅವ್ರು ಯೂಸ್ ಮಾಡ್ಕೊಂಡ್ರು ಅಂತ ಅವ್ರು ಹೇಳಿದ್ರು.
ಹಾ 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 ಮೇಡಮ್, ಅವ್ರು ದೊಡ್ಡವ್ರು ಹೇಳ್ತಾರೆ ಮೇಡಮ್.
ಈಗ ಈ ಟೈಟಲ್ ವಿಷಯ ಯಾಕೆ ಬಂತು?
ನಾವೆಲ್ಲ ಇವಾಗ ಒಂದ್ ಹೇಳ್ತೀನಿ ಕೇಳಿ, ನೀವು ಫಿಲ್ಮ್ ಚೇಂಬರ್ ನಿಮ್ಗೇನ್ ಬಹಳ ದೂರದಲ್ಲಿಲ್ಲ, ಹತ್ರದಲ್ಲೇ ಇದೆ.
ಹಾ ಹ್ಮ್ ಹ್ಮ್
ಯಾರ ಹತ್ರಲ್ಲಿ ರಿಜಿಸ್ಟರ್ ಆಯ್ತು ನೋಡಿ ಫಸ್ಟು.
ಹ್ಮ್ ಅಲ್ಲ, umapathy srinivas ಅವರೇ ನಮ್ಮ ಜೊತೆ ಫಿಲ್ಮ್ ಚೇಂಬರ್ ಅಧ್ಯಕ್ಷರು ಸಂಪರ್ಕದಲ್ಲೇ ಇದ್ದಾರೆ.
ಆಮೇಲೆ ಈ ಟೈಟ್ಲಿಗೂ ತರುಣ್ಗೂ ಸಂಬಂಧನೇ ಇಲ್ಲ, ಇದು ಬೇರೆ ಡೈರೆಕ್ಟರ್ಗೆ ಅಂತ ಹೇಳಿ ಹೇಳಿ.
ಅವ್ರು ಹೇಳ್ತಿದ್ರು, ಒಂದ್ಸತಿ ಈಗ ಟೈಟಲ್ ರಿಜಿಸ್ಟ್ರೇಷನ್ ಆದ್ಮೇಲೆ ಅದು ಹ್ಯಾಂಡ್ ಓವರ್ ಆದ್ಮೇಲೆ ಅದಕ್ಕೆ ಅಫಿಷಿಯಲ್ ಓನರ್ ಈಗ ರಾಕ್ ಲೈನೇ ಆಗ್ತಾರೆ, ಈ ತರದ ವಿಷಯ ಈಗ ಯಾಕೆ ಪ್ರಸ್ತಾಪ ಆಯ್ತು ಗೊತ್ತಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ.
ಹಾ ಮೇಡಮ್, ಹ್ಮ್ ಹ್ಮ್ ಹೌದೌದು. ನೋಡಿ, ಒಂದ್ ಹೇಳ್ತೀನಿ, ಹೌದು, ನಾವು ಟ್ರಾನ್ಸ್ಫರ್ ಮಾಡಿದ್ಮೇಲೆ ಅದಕ್ಕೆ ಅಫಿಷಿಯಲ್ ಓನರ್ ಅವ್ರು ಆಗ್ಬೋದೇನೋ.
ಹಾ ಹ್ಮ್ ಹ್ಮ್
ಅದಾದ್ಮೇಲೆ ಕಥೆಯಲ್ಲಿ ಅವತ್ತು ಪ್ರಾರಂಭ ಆಗ್ಬೇಕಾದ್ರೆ ನಾನು one of the team member. ಅವತ್ತು ಈ ಕತೆ ಇವತ್ತು ಇಷ್ಟು ಮಟ್ಟಿಗೆ ಡೆವಲಪ್ ಆಗ್ಬೇಕಾದ್ರೆ ಅವತ್ತು ಪಾಯ ಹಾಕೊಟ್ಟವ್ರು ನಾವು ಒಂದ್ ಕಡೆ ಕಳಿಸಿ ಕತೆ ಮಾಡಿಸಿ ಎಲ್ಲ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ತಪ್ಪೇನಿದೆ, ಇವಾಗ ನಾನು ಮಾಡಿದೀನಿ ಅಂದಿದ್ರಲ್ಲಿ ನಾನು ಮಾಡಿಲ್ಲ ಅನ್ನೋಕ್ಕಾಗ್ತದ?
ಹ್ಮ್
ನಾನು ಏನ್ ಮಾಡಿದ್ದೆ ನಾನು ಅದನ್ನ ಹೇಳಿದೀನಿ.
ಅಲ್ಲ, ಟೈಟಲ್ಲು ಟೈಟಲ್ ಕೊಟ್ಟಿದ್ ನಾನೇ ಅಂತ ಅವರು ಆಧಾರ ಇಟ್ಕೊಂಡು ಮಾತಾಡ್ತೀನಿ ಅಂತ ಅಲ್ಲಿ ಡೈರೆಕ್ಟರ್ ಮಹೇಶನ್ ಕರೆಸ್ತಾರೆ, ತರುಣನ್ನ ಸ್ಟೇಜ್ ಮೇಲೆ ಕರೆಸ್ಬಿಟ್ಟು ಅವರು ಸಾಕ್ಷಿ ಸಮೇತ ಅಂದ್ರೆ ಆಧಾರ ಸಮೇತ ನಾನು ಮಾತಾಡ್ತಿದ್ದೀನಿ ನೋಡಿ ಅಂತ ಅವ್ರು ಹೇಳ್ತಾರೆ darshan.
ಸೊ ಇವಾಗ ಒಂದ್ ಹೇಳ್ತೀನಿ ಅರ್ಥ. ಹಾ ಹಾ ಹೇಳಿ ಮೇಡಮ್, ಅವರೆಲ್ಲ ದೊಡ್ಡವರು ಮೇಡಮ್. ಇವಾಗ ಅವ್ರು ಹೇಳ್ದಂಗೆ ನಾವು ಕೇಳ್ಬೇಕಾಗ್ತದೆ.
ಹ್ಮ್
ಅವ್ರು ಹೇಳ್ದಂಗೆ ಅವರೇ ರಾಬರ್ಟ್
ಈಗ ನಿಮ್ ಪ್ರಕಾರ ಹೇಳಿ, ಆ ಕಾಟೇರ ಅಂತ ಟೈಟಲ್ ಇಟ್ಟಿದ್ ನೀವಾ darshan?
ನೋಡಿ, ನನ್ನ ಬ್ಯಾನರ್ ಅಲ್ಲೇ ಫಸ್ಟ್ ರಿಜಿಸ್ಟರ್ ಆಗಿದ್ದು ಅದು.
ಹಾ,
ಈ ಕತೆಗೆಲ್ಲ ಮಾಡಿದ್ದದು ಬೇರೆ ಕತೆ, ಒಂದು ರಸ್ಲಿಂಗ್ ಸಬ್ಜೆಕ್ಟ್ಗೆ ಅಂತೇಳಿ ಮಾಡಿದ್ದದು.
ಹ್ಮ್
ಅವ್ರು ಬೇರೆ ಡೈರೆಕ್ಟರ್ ಇದ್ರು.
ಹ್ಮ್ ಹ್ಮ್
ಆಮೇಲೆ ಕ್ರಮೇಣ ಅದೇನೋ ಬದಲಾಯಿತು.
ಹ್ಮ್ ಅಲ್ಲ, ಇನ್ನೊಂದು ಕ್ಲಾರಿಫಿಕೇಶನ್ನು, ಈಗ ನಂಬಿಕೆಯಿಂದ ನಮ್ಮದೇ ನಿರ್ಮಾಪಕರು ನಮ್ಮದೇ ಬ್ಯಾನರ್ ಇದ್ದಂಗೆ ಅದು ಅಂತ ನಾನು ರಿಜಿಸ್ಟರ್ ಮಾಡಿಸಿದ್ದು ಹೌದು, ಬಟ್ ಈ ಥರ ಎಲ್ಲ ಆಗ್ಬಿಡ್ತಲ್ಲ ಅಂತ ಅವ್ರು ಹೇಳ್ತಾರೆ.
ಬದಲಾದ್ಮೇಲೆ ಇವ್ರು ಬಂದ್ರು. ಇವ್ರು ಬಂದಾಗ
ಎಟ್ the same time ನಿಮ್ಮ ಜಡ್ಜ್ಮೆಂಟ್ ಅಷ್ಟು ಚೆನ್ನಾಗಿದ್ದಿದ್ರೆ ನೀವೇ ಸಿನಿಮಾ ಮಾಡ್ಬೋದಾಗಿತ್ತಲ್ಲ ಅಂತಲೂ ಅವ್ರು ಕೇಳ್ತಾರೆ. ಆ ಟೈಮಲ್ಲಿ ಏನಾಯಿತು, ಯಾಕೆ ನೀವು ಮಾಡಲಿಲ್ಲ ಆ ಸಿನಿಮಾ?
ಈಗ ಸಂಬಂಧ ಕೆಟ್ಟೋದ್ಮೇಲೆ ನಾನು ಹೋಗಿ ಅವ್ರ ಮನೆ ಬಾಗ್ಲಲ್ಲಿ ನಿಂತ್ಕೊಳ್ಳ ಮೇಡಮ್, ಅಷ್ಟು ಗೆತ್ ಗತ್ಗೆಟ್ಟೋನ ನಾನು.
ಹ್ಮ್ ಹ್ಮ್
ದುಡ್ಡು ಇವ್ರು ಯಾರು ಯಾವತ್ ನೋಡಿದಾರೆ ಗೊತ್ತಿಲ್ಲ. ನಾನು ಹುಡ್ದಾಗಿದಾನು ನಮ್ಮ ತಾತನ ಕಾಲದಿಂದ ದುಡ್ಡು ನೋಡ್ಕೊಂಡೇ ಬಂದಿರೋದು.
ಹ್ಮ್
ಜಡ್ಜ್ಮೆಂಟು ಮತ್ತೊಂದು ಇನ್ನೊಂದು ಅವಶ್ಯಕತೆ ಇಲ್ಲ.
ಹ್ಮ್
ನಾನು ಹೇಳೋದು ಮಾತಾಡ್ಬೇಕಾದ್ರೆ ನೀವು ಅಷ್ಟೇ, ನೀವು ಪ್ರಶ್ನೆ ಕೇಳಬೇಕಾದ್ರೆ ಅವ್ರ ಪದ ಪದ ಬಳಕೆ ಇನ್ನೊಂದು ಮತ್ತೊಂದು ಅಂತಾನೆ ನೀವು ಕೇಳಬೇಕಾಗ್ತದೆ.
ಹ್ಮ್ ಹ್ಮ್
ಈಗ ನಾನೆಲ್ಲಾದ್ರೂ ನಾಲ್ಗೆ ಅರಿಬಿಟ್ಟಾಗ ತಪ್ಪಲ್ವಾ?
ಹೌದು.
ನೀವು ಯೋಚನೆ ಮಾಡಿ.
ಹ್ಮ್
ಎಲ್ಲದಕ್ಕೂ ಉತ್ತರ ಕೊಡಕ್ಕೆ ರೀತಿ ನೀತಿ ಅನ್ನೋದಿದೆ.
ಹ್ಮ್
ಆಮೇಲೆ ನಾನು ಉತ್ತರ ಕೊಡ್ಬೇಕು ಅನ್ನೋ ಇದೂ ಇಲ್ಲ, ರೂಲು ಇಲ್ಲ.
ಹ್ಮ್
ಆಮೇಲೆ ನನ್ನ ಕಂಪಲ್ಸರಿ ಮಾಡೋಕ್ಕೂ ಯಾರ ಕೈಯಲ್ಲೂ ಆಗೋದೂ ಇಲ್ಲ.
ಹೌದು.
ನಾನು ನಿಮ್ಗಳ, ಯಾಕಂದ್ರೆ ನಾನು ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀನಿ ಅಂದ್ರೆ ಅದು ಮಾಧ್ಯಮಗಳ ಕೊಡುಗೆನೂ ಇದೆ, darshan ಕೊಡುಗೆನೂ ಇದೆ, ತರುಣ್ದು ಇದೆ, ಆಡಿಯನ್ಸ್ಗಳ ಕೊಡುಗೆನೂ ಇರೋದ್ರಿಂದ ನನ್ನ ಜವಾಬ್ದಾರಿ ಹಿತವಾಗಿ ಉತ್ತರನೇ ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಆಮೇಲೆ ಮುಖ್ಯವಾಗಿ ತಲೆಯಲ್ಲಿ ಇಟ್ಕೊಳ್ಳಿ, ಯಾವುದೇ ಏನೇ ಸಮಯ ಸಂದರ್ಭ ಬಂದಾಗ್ಲೂ ಎಲ್ಲರಿಗೂ ಮಾತಾಡೋ ಹಕ್ಕಿರ್ತದೆ, ಬಟ್ ಅದನ್ನ ಕನ್ವೆ ಮಾಡೋ ರೀತಿ ನೀತಿ ಇದೆಯಲ್ಲ, ಸೊ ಅದು ತುಂಬಾ ಇಂಪಾರ್ಟೆಂಟ್ ಆಗ್ತದೆ.
ಹ್ಮ್ ಹ್ಮ್ ಓಕೆ.
ಆಮೇಲೆ ಆ ಕತೆ ನಾನು ಇರೋದೇ ತಾನೇ ಹೇಳಿದ್ದೀನಿ, ಇಲ್ಲದೆ ಇರೋದೇನು ಹೇಳಿದ್ದೀನಿ.
ಹ್ಮ್ ಹ್ಮ್
ಏನಾದ್ರೂ ನಾನು ಈ ಸಿನಿಮಾ ಚೆನ್ನಾಗಾಗೋಯ್ತು ಅದು ಇದು ಅಂತ ಏನಾದ್ರೂ ನಾನು ನೆಗೆಟಿವ್ ಆಗಿ ಮಾತಾಡಿದ್ದೀನ?
ಹ್ಮ್
ಹೌದು, ನಾನು ಅವತ್ತಿನ ದಿವಸದಲ್ಲಿ ಕತೆ ಮತ್ತೊಂದು ಇನ್ನೊಂದ್ರಲ್ಲಿ ನಾನು ಟ್ರಾವೆಲ್ ಮಾಡಿದ್ದೆ. ನನ್ ಕೊಡುಗೆನೂ ಅಲ್ಪ ಸ್ವಲ್ಪ ಅವ್ರ ಪಾದದ ಧೂಳು ಇರ್ಬೋದೇನೋ ನನ್ ಕೊಡುಗೆ, ಬಟ್ ನನಗೆ ಅದೇ ಬಹಳ ಬೆಟ್ಟದಷ್ಟು ದೊಡ್ಡದು ಮೇಡಮ್.
ಓಕೆ. ಹ್ಮ್
ಆದ್ರೆ ಒಬ್ಬ ನಿರ್ಮಾಪಕ ಆದವನಿಗೆ ತಲೆಯಲ್ಲಿ ಇಟ್ಕೊಳ್ಳಿ, ಒಬ್ಬ ನಿರ್ಮಾಪಕ ಆದವನಿಗೆ ಯಾವತ್ತೂ ಅಷ್ಟೇ ಹೇಳ್ತೀನಿ ಕೇಳಿ, ಈ ತರದ್ದು ಆರೋಪಗಳು ಈ ತರದ ಅವಮಾನಗಳೇನು ಹೊಸದೇನಲ್ಲ.
ಹ್ಮ್ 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 ಹ್ಮ್
ಸೊ ಎಲ್ಲಾರು ಅನುಭವಿಸಿದಾರೆ, ಅದ್ರಲ್ಲಿ ನಾನು ಕ್ಯೂವಲ್ಲಿ ನಿಂತಿದ್ದೆ. ಇವತ್ತು ನನ್ ಸರದಿ ಬಂತು ಅಷ್ಟೇ, ಏನು ತೊಂದರೆ ಇಲ್ಲ ನನಗೆ.
ಓಕೆ. ನಮ್ಮ ಜೊತೆ ಫಿಲ್ಮ್ ಚೇಂಬರ್ ಅಧ್ಯಕ್ಷರು ಸುರೇಶ್ ಅವರು ಇದ್ರು. ಈ ಥರ ಬೆಳವಣಿಗೆ ಆಗಬಾರ್ದು ಸ್ಯಾಂಡಲ್ವುಡ್ನಲ್ಲಿ.
ಹ್ಮ್ ಹ್ಮ್
ನಮಗೆ ಅಂದ್ರೆ ಸಿನಿಮಾ ನೋಡೋರ್ಗೆ, ಸಿನಿ ಪ್ರೇಕ್ಷಕರಿಗೆ ಅಫ್ಕೋರ್ಸ್ ಸ್ವಲ್ಪ ಬೇಜಾರಾಗುತ್ತೆ ಈ ಥರ ಡಿಸ್ಟರ್ಬ್ ಆದಾಗ.
ಹ್ಮ್ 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 ಹ್ಮ್
ಏನ್ ಹೇಳ್ತೀರಾ?
ನನ್ನಿಂದ ಆಯ್ತಾ ಮೇಡಮ್?
umapathy ಅವರಿದ್ದಾರೆ, ಸುರೇಶ್ ಸರ್.
ಕಾ ನೋಡಿ ಮೇಡಮ್, ಅವ್ರ ಒಳಗೆ ಅವ್ರು ಏನಾಯ್ತು ನೋಡೋದೆಲ್ಲ ಸ್ಟೋರಿ ಕರೆಕ್ಟಾಗಿ ಹೇಳಿದ್ರು ಅವರು.
ಹಾ
ನನ್ನ ಅನಿಸಿಕೆ I am I should talk only about the title ಅಷ್ಟೇ.
ಹ್ಮ್
ಅವ್ರು ಒಬ್ಬ ನಾನು ಕಾಮೆಂಟ್ ಮಾಡೋಕ್ಕೆ ನಾನು ಇದಲ್ಲ ಅದರಲ್ಲಿ. ಅವ್ರು ಅವರು ಅನಿಸಿಕೆ ಅವ್ರು ಏನಾಗಿದೆ ಅವ್ರು ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಂದು ಬಂದಿದೆ ಟೈಟ್ಲು ಫಸ್ಟ್ ರಿಜಿಸ್ಟರ್ ಆಗಿ umapathy ಆಮೇಲೆ ಎಂ ಜಿ ರಾಮಮೂರ್ತಿ ಹೋಗಿದೆ.
ಹ್ಮ್ ಹ್ಮ್
ಎಂ ಜಿ ರಾಮದಿಂದ ಕಾ ರಾಕ್ಲೈನ್ ಅಂತ ಅಷ್ಟೇ ನಮ್ಮದು.
ಹ್ಮ್
ಬೇರೆ ವಿಚಾರ ಅವರವ್ರ ಸಂಬಂಧಪಟ್ಟ ವಿಚಾರಗಳು ಅವ್ರವ್ರಿಗೆ ಗೊತ್ತಿರುತ್ತೆ, ನನಗೆ ಗೊತ್ತಿರಲ್ಲ.
okay fine
Unless until I know the subject I can talk, otherwise I cannot talk about this.
okay fine thank you Suresh ಅವರೇ, thank you Umapathy Srinivas ಅವರೇ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.